ಜಾಂಬುವಂತ ಮಹೋತ್ಸವ ಕಾರ್ಯಕ್ರಮ ಪ್ರಯುಕ್ತ ಪೂರ್ವಭಾವಿ ಸಭೆಯನ್ನು ಕರೆದಿರ್ತಕ್ಕಂಥದ್ದು ಏನು ಆದಿಜಾಂಬವ ಅಭಿವೃದ್ಧಿ ಟ್ರಸ್ಟ್ ಮತ್ತು ಮಠ ಈಗಾಗಲೇ ಏನು ಹೇಳಿದ್ರಿ, ಇವೆಲ್ಲ ಕೂಡ ಇದೆಲ್ಲ ಕೂಡ ಆಂತರಿಕವಾಗಿ ಕೆಲವೊಂದು ವಿಚಾರಗಳನ್ನು ಚರ್ಚೆ ಮಾಡ್ತಕ್ಕಂಥದ್ದು. ಈಗ ನಾವು ನೇರವಾಗಿ ಪೂಜಾ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ವಿ. ಅಲ್ಲಿ ಏನು ಕೆಲಸಗಳಾಗಬೇಕು, ಏನೆಲ್ಲ ಶ್ರದ್ಧಾಭಕ್ತಿಯಿಂದ ನಾವು ಇಡೀ ತಾಲೂಕಿನ ಸಮಸ್ತ ಜನರು ಎಲ್ಲ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಎಲ್ಲರನ್ನೂ ಕೂಡ ಸ್ವಾಗತಿಸುವಂಥ ಒಂದು ಕಾರ್ಯಕ್ರಮ ಆಗಬೇಕು. ವಿಶೇಷವಾಗಿ ನಾಳೆ ಅಂದರೆ 11ನೇ ತಾರೀಕು ನಡೆಯಲಿರುವ ಈ ಒಂದು ಕಾರ್ಯಕ್ರಮ ಅದ್ಭುತವಾದಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲ ರಾಜ್ಯಗಳ ಮೂಲೆ ಮೂಲೆಗಳಿಂದಲೂ ಕೂಡ ಸಮಾಜ ಬಂಧುಗಳ ಜೊತೆಗೆ ಅನೇಕ ಹಿರಿಯರು, ಗಣ್ಯಮಾನ್ಯರು, ವಿಶೇಷವಾಗಿ ಎಲ್ಲರೂ ಕೂಡ, ಎಲ್ಲ ನಾಯಕರು ಕೂಡ ಮತ್ತು ವಿಶೇಷವಾಗಿ ಭಕ್ತಾದಿಗಳು, ಸೇವಾಕರ್ತರು ವಿಶೇಷವಾಗಿ ಆಗಮಿಸ್ತಾ ಇದ್ದಾರೆ. ಅವರಿಗಾಗಿ ನಾವು ಏನೆಲ್ಲ ಕಾರ್ಯಕ್ರಮಗಳು ರೂಪಿಸಬೇಕು, ಆ ಕಾರ್ಯಕ್ರಮಗಳನ್ನು ಯಾವ ರೀತಿ ಶಿಸ್ತುಬದ್ಧವಾಗಿ ರೂಪಿಸಬೇಕಾಗಿದೆ, ಇವೆಲ್ಲ ಕೂಡ ಈ ಸಭೆಯಲ್ಲಿ ಅತಿ ಮುಖ್ಯವಾಗಿ ಚರ್ಚೆ ಆಗಬೇಕಾಗಿರ್ತಕ್ಕಂಥ ವಿಚಾರಗಳು ಅನ್ನೋದನ್ನ ನನಗನಿಸ್ತಾ ಇದೆ. ಮುಖ್ಯವಾಗಿ ಹಿರಿಯರು ಸಮಿತಿಯಲ್ಲಿ ಈಗಾಗಲೇ ಜವಾಬ್ದಾರಿ ಸ್ಥಾನದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು, ಈ ಮೊದಲು ಒಳ್ಳೆಯ ಅನುಭವಿ ವ್ಯಕ್ತಿಗಳು ಇದ್ದಂಥವರು, ಅವರ ಮಾರ್ಗದರ್ಶನದೊಂದಿಗೆ ಹೊಸದಾಗಿ ಏನು ಆಯ್ಕೆ ಆಗಿದ್ರಿ ಸಮಿತಿ ನಮ್ಮ ತಾಲೂಕು ಮಟ್ಟದಲ್ಲಿ ಏನು ಹೊಸದಾಗಿ ಕಗ್ನಳ್ಳಿ ಶ್ರೀನಿವಾಸ್ ಅವ್ರನ್ನ ಅಧ್ಯಕ್ಷರನ್ನಾಗಿ, ಉಪಾಧ್ಯಕ್ಷರಾಗಿ ನಾರಾಯಣ ಸ್ವಾಮಿ ಅಣ್ಣವರು, ಅವರು ಈಗಾಗಲೇ ಒಳ್ಳೆ ನಗರಸಭೆ ಸದಸ್ಯರಾಗಿ ಈಗಾಗಲೇ ಕಾರ್ಯಕ್ರಮಗಳು ಮಾಡೋದ್ರಲ್ಲಿ ಒಳ್ಳೆ ಅನುಭವ ಹೊಂದಿರತಕ್ಕಂಥವ್ರು, ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವೆಂಕಟೇಶ್ ಅವರು ಕೂಡ ಆವಣಿ ಗ್ರಾಮ ಪಂಚಾಯತಿಯಲ್ಲಿ ಉಪಾಧ್ಯಕ್ಷರಾಗಿ ಈಗಾಗಲೇ ಟ್ರಸ್ಟಲ್ಲಿ ಒಳ್ಳೆ ಸೇವೆ ಮಾಡಿರ್ತಕ್ಕಂಥ ಅನುಭವ ಇರ್ತಕ್ಕಂಥವ್ರು. ವಿಶೇಷವಾಗಿ ನಿಕಟಪೂರ್ವ ಏನು ಈ ಮೊದಲು ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕೃಷ್ಣಪ್ಪ ಲೇಬರ್ ಇನ್ಸ್ಪೆಕ್ಟರ್ ನಮ್ಮ ಚಿಕ್ಕಪ್ಪ ಅವರು ಕೂಡ ಒಳ್ಳೆ ತುಂಬ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಅಲ್ಲಿ ಚರಿತ್ರಾರ್ಹ ಒಂದು ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡಿದ್ದಾರೆ. ಮತ್ತೆ ನಮ್ಮ ಚಿಕ್ಕಂಗ ಸಾಮಣ್ಣವರು ಇಡೀ ರಾಜ್ಯ ಅಂತಾರಾಜ್ಯದ ಮಟ್ಟದಲ್ಲೂ ಕೂಡ ಓಡಾಡಿ ಸಮಾಜದ ಒಂದು ಹಿತಾಸಕ್ತಿ ಏನು, ಜಾಂಬುವಂತನ ಒಂದು ಮಹಿಮೆ ಏನು, ಅದರ ಶಕ್ತಿ ಏನು, ಅದನ್ನ ಯಾವ ರೀತಿ ನಾವು ಮುನ್ನಡೆಸಬೇಕು ಅನ್ನೋದ್ರ ಬಗ್ಗೆ ಕೂಡ ತುಂಬ ಕೂಲಂಕುಷವಾಗಿ ಹೇಳಿ ಇದಕ್ಕೆ ಒಳ್ಳೆ ಮಾರ್ಗದರ್ಶನ ಆಗ್ತಾ ಇದ್ದಾರೆ. ಇನ್ನೂ ಅನೇಕರಿಗೆ ಒಳ್ಳೆ ಒಳ್ಳೆ ಜವಾಬ್ದಾರಿಗಳಿದ್ದಾವೆ. ನೀವೆಲ್ಲರೂ ಕೂಡ ಆ ಪರಮಾತ್ಮನ ಸೇವೆಗೆ ನಿಮ್ಮನ್ನು ಆ ಪರಮಾತ್ಮ ನಿಮ್ಮನ್ನ ಸಂಕಲ್ಪದಿಂದ ನೀವೆಲ್ಲರೂ ಕೂಡ ಆಯ್ಕೆಯಾಗಿದ್ದೀರಿ. ಇದನ್ನು ತುಂಬ ಶ್ರದ್ಧಾಭಕ್ತಿಯಿಂದ ಬರ್ತಕ್ಕಂಥ ಕಾರ್ಯಕ್ರಮಗಳನ್ನು ತುಂಬ ಶ್ರದ್ಧಾಪೂರ್ವಕವಾಗಿ ಮಾಡುವ ಮುಖಾಂತರ ಒಗ್ಗಟ್ಟಿನಿಂದ ಯಾವುದೇ ಗೊಂದಲಗಳಿಲ್ದರ ಬರ್ತಕ್ಕಂಥ ಜನರಿಗೆ ಯಾವ ರೀತಿ ಸೇವೆ ಮಾಡಬೇಕು, ಅಲ್ಲಿ ಕಾರ್ಯಕ್ರಮಗಳು ಏನು ರೂಪಿಸಬೇಕು, ಒಂದು ಹಂತ ಹಂತವಾಗಿ ನಮ್ಮ ಸಮುದಾಯದಲ್ಲಿ ಏನೋ ನಾವೊಂದು ಪರಮಾತ್ಮನ ಒಂದು ಸಂಕಲ್ಪ, ಆ ಆದಿಜಾಂಬವನ್ನು ಏನೋ ಈ ಭೂಮಿ ಅದು ಹೇಳ್ತಾ ಇದ್ರು మందకృష్ణ అన్న, ఈ భూమి మీద మనుషులు సంచరించిన రోజుల్లో ఎవరయ్యా మొట్టమొదటిసారిగా ఉన్నాడంటే ఒక ఆది జాంబవాన్ని మర్చిపోకండి.
ನಿಜವಾಗ್ಲೂ ಕೂಡ ಈ ಸಮಾಜದ ಮೇಲೆ ಎಲ್ಲ ವರ್ಗಗಳಿಗೂ, ಎಲ್ಲ ಧರ್ಮದವ್ರಿಗೂ, ಎಲ್ಲ ಜಾತಿಯವ್ರಿಗೂ ಕೂಡ ತುಂಬ ಗೌರವ ಇದೆ. ಅದನ್ನ ಇದುವರೆಗೂ ಕೂಡ ಕಾಪಾಡ್ಕೊಂಡು ಬಂದಿದ್ದಾರೆ ನಮ್ಮ ಸಮುದಾಯದ ಹಿರಿಯರು ಎಲ್ಲರೂ ಕೂಡ. ಅದನ್ನು ನಾವು ಕಾಪಾಡ್ಕೊಂಡು ಹೋಗೋಣ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲಕ್ಕೆ ಅವಕಾಶ ಇಲ್ದಿರ ನಾವು ತುಂಬ ಗಂಭೀರವಾಗಿ, ಗೌರವಯುತವಾಗಿ ಈ ಕಾರ್ಯಕ್ರಮ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ, ನಾನು ಮಾತಾಡಿದ್ದಕ್ಕೆ ಅನುವು ಮಾಡಿಕೊಟ್ಟಂತ ನಮ್ಮ ಹಿರಿಯರು ಎಲ್ಲರೂ ಕೂಡ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಭಾರತ್ ಮಾತೆ.